ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಮಂಡ್ಲಿಯ ಸರ್ವೆ ನಂಬರ್ 257ರಲ್ಲಿರುವ 1.19 ಎಕರೆ ಸ್ಮಶಾನ ಜಾಗವು ಪುರಾತತ್ವ ಇಲಾಖೆಗೆ ಸೇರಿದ ಜಾಗವೆಂದು ಎಸಿ ಕೋರ್ಟ್ ಆದೇಶ ನೀಡಿದರೂ ಕೂಡ ಕೆಲವರು ಪ್ರತಿಭಟನೆ ನಡೆಸಿ ನ್ಯಾಯಾಂಗ ಉಲ್ಲಂಘನೆ ಮಾಡಿದ್ದಾರೆ ಎಂದು ಪಾಲಿಕೆ ಆಡಳಿತ ಪಕ್ಷದ ನಾಯಕ ಚನ್ನಬಸಪ್ಪ ಆರೋಪಿಸಿದರು. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನ್ಯಾಯಾಲಯದ ಆದೇಶದ ಪ್ರಕಾರ ತಹಶೀಲ್ದಾರ್ ಆ ಜಾಗವನ್ನು ಸರ್ವೆ ಮಾಡಿ ಪುರಾತತ್ವ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡಬೇಕು ಎಂದು ಆದೇಶ ನೀಡಿತ್ತು. ಅದರಂತೆ ಮೊನ್ನೆ 20ರಂದು ಹ್ಯಾಂಡ್ ಓವರ್ ಮಾಡಲು ಹೋದಾಗ ನಡೆದ ಐ ಡ್ರಾಮಾಗಳು ನಡೆದಿವೆ. ಹೀಗಾಗಿ ಗುರುವಾರದ ಒಳಗೆ ಸರ್ವೆ ಕಾರ್ಯ ನಡೆಯದಿದ್ದರೆ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ಆ ಸ್ಮಶಾನವನ್ನ ಸ್ವಚ್ಛಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮೇಯರ್ ಸುನೀತಾ ಅಣ್ಣಪ್ಪ, ಸಂತೋಷ್ ಬಳ್ಳೆಕೆರೆ, ಬಿಜೆಪಿ ನಗರಾಧ್ಯಕ್ಷ ಜಗದೀಶ್ ಇನ್ನಿತರರು ಉಪಸ್ಥಿತರಿದ್ದರು.
ತಡೀರಿ ಅಂತ ಹೇಳ್ತೀರಾ? ಯಾಕೆ? ನ್ಯಾಯಾಲಯಕ್ಕೆ ಹೋಗೋಕ್ಕೆ ಪರ್ಮಿಷನ್ ಕೊಡೋಕ್ಕೋಸ್ಕರ, ಸ್ಟೇ ತಗೊಬನ್ನಿ ಅಂತ ಹೇಳೋಕ್ಕೋಸ್ಕರ. ಸ್ಟೇ ಸಿಗಲಿ, ನ್ಯಾಯಾಲಯದೊಳಗಡೆ ಏನು ಬೇಕಾದ್ರೂ ತೀರ್ಮಾನ, ಅದು ಇತಿಹಾಸ ಹೇಳ್ತಾ ಇರೋದು ಕಾರಣಕ್ಕೋಸ್ಕರ, 18ನೇ ಶತಮಾನಕ್ಕೆ ಸಂಬಂಧಪಟ್ಟಂಥ ಸಂಘಟನೆಯ ಕಾರಣಕ್ಕೋಸ್ಕರ ಪ್ರಾಚ್ಯವಸ್ತು ಇಲಾಖೆಗೆ ಸರ್ಕಾರಕ್ಕೆ ಕೊಟ್ಟ ಮೇಲೆ, ನ್ಯಾಯಾಲಯ ಕೊಟ್ಟ ಮೇಲೆ ಯಾವ ನ್ಯಾಯಾಲಯಗಳು ಕೂಡ ಬೇರೆ ರೀತಿ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಇರೋದಿಲ್ಲ ಸಾಮಾನ್ಯವಾಗಿ. ಒಂದೇ ಒಂದು ಕುರುಹುಗಳಿಲ್ಲ ರೀ. ಆ ಸಮಾಧಿ ಮುಂದೆ ಇರುವಂಥದ್ದು ದೀಪ ಚಿತ್ರ, ದೀಪ ಇದೆ, ಅನೇಕ ಎಲೆಗಳ ಚಿತ್ರಗಳಿದೆ. ಈಗ ಹೋಗಿ ನೋಡ್ಕೊಂಡ್ ಬರ್ಬೋದು ನೀವು ಬೇಕಾದ್ರೆ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅನಿಸಿದ್ರೆ. ಹಿಂದೂ ಸಮಾಧಿಗಳ ಮೇಲೆ ಯಾವ ರೀತಿಯ ಒಂದು ವ್ಯವಸ್ಥಿತವಾದಂಥ ಚಿತ್ರಕಲೆಗಳಲ್ಲಿರುತ್ತೋ ಆ ಸಮಾಧಿ ಮೇಲೆ ಚಿತ್ರಕಲೆಗಳಿದೆ, ಹೆಸರುಗಳಿದೆ. ಸೋಮಶೇಖರ ನಾಯಕ ಯಾವತ್ತು ತೀರ್ಕೊಂಡ್ರು, ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು, ಚೆನ್ನಮ್ಮಾಜಿ ಯಾವತ್ತು ತೀರ್ಕೊಂಡ್ರು, ಎಷ್ಟು ವರ್ಷಗಳ ಕಾಲ ಅವ್ರ ಜೊತೆ ಜೀವನವನ್ನು ಮಾಡಿದ್ರು ಅಂತ ಹೇಳಿ. ಇದನ್ನ ನೀವು ಖಬರ್ಸ್ಥಾನದ ಹೆಸರೊಳಗಡೆ ಕಬಳಿಸಕ್ಕೆ ಹೊರಟು ಬಿಟ್ರೆ ಹಿಂದೂ ಸಮಾಜ ಇನ್ನು ಸುಮ್ಮನೆ ಇರೋದಿಲ್ಲ, ಇನ್ನು ಸುಮ್ಮನೆ ಇರೋದಿಲ್ಲ. ಸರ್ ಹೇಳಿ
ಸರ್, ಅದೇ ನ್ಯಾಯಾಲಯ ಆದೇಶ ಏನಂತ ಕೊಟ್ಟಿದ್ದಾರೆ, ಒಂದು ಕಾಪಿ ಸಿಗತ್ತಾ ಅಂತ ಒಂದು.
ಸರ್. ಕೊಡ್ತೀನಿ
ಈಗ ಕೋರ್ಟಿಗೆ ಹೋಗ್ಬೇಕಂದ್ರೆ ಯಾರು ಹೋಗ್ಬೇಕಾದ್ರೆ ಯಾರು ಸರ್ ಕೋರ್ಟಿಗೆ?
ನೋಡಿ. ಮಂಡಲೇಶ್ವರ ಸ್ವಾಮಿಯವ್ರ ಕೋರ್ಟಿಗೆ ಹೋಗ್ಬೇಕು, ಮಂಡಲೇಶ್ವರ ಸ್ವಾಮಿ ಸಮಿತಿಯವ್ರ ಕೋರ್ಟಿಗೆ ಹೋಗಕ್ಕೆ ಅವಕಾಶ ಇದೆ. ಯಾರು ಇನ್ನೊಂದು ಪ್ರತಿವಾದಿಗಳಿದ್ದಾರೆ, ಮುಸಲ್ಮಾನ್ ಬಂದು ಕಮಿಟಿಯವರು ಯಾರು ಕೋರ್ಟಿಗೆ ಕೇಸ್ ಹಾಕಿದ್ರು, ಈಗ ಮೋಸ್ಟ್ಲಿ ಕೆಲವರೆಲ್ಲ ತೀರೋಗ್ಬಿಟ್ಟಿದ್ದಾರೆ, ಕೆಲವರು ಮಾತ್ರ ಇದ್ದಾರೆ. ಅವರು ಅದಕ್ಕೆ ಕೆವಿಯೇಟ್ ಹಾಕೊಂಡು ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ.
ಈಗ ಡಿಗ್ರಿ ಆಗಿರೋದು ಯಾವ ಕೋರ್ಟಲ್ಲಿ?
AC ಕೋರ್ಟಲ್ಲಿ ಆಗುತ್ತೆ.
AC ಕೋರ್ಟಲ್ಲಾಗಿದೆ, ನ್ಯಾಯಾಲಯನೇ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರದ ಮೂಲಕ ಏನೋ ತಡೆದು ಬಿಡ್ತೀವಿ ಅನ್ನೋ ಭ್ರಮೆಯಲ್ಲಿದ್ದರೆ ಇದು ಸರಿಯಲ್ಲ. ಇದು ಮಹಾರಾಜರ ಸಮಾಧಿ ಇರುವಂಥ ಜಾಗ ಅದು, ಸ್ಮಶಾನ ಅದು ಅಂಥೇಳಿ 18ನೇ ಶತಮಾನದ ಉಲ್ಲೇಖ ಇರುವಂಥ ಈ ಸಂದರ್ಭದೊಳಗಡೆ ಅದನ್ನು ಡಿಸ್ಪ್ಯೂಟ್ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು ಸರಿಯಲ್ಲ. ನಾವು ಇದನ್ನು ಸವಾಲಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ, ನಾವು ಸವಾಲನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ಹಿಡಿಯೆಟ್ಟು ಜನ ಬಂದು ಅಲ್ಲಿ ಅವತ್ತಿನ ದಿವಸ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡಿದ್ರಲ್ಲ, ಹಿಂದೂ ಸಮಾಜ ಕೈ ಕೊಟ್ಕೊಂಡು ಕೂತ್ಕೊಳ್ಳಿ, ನೋಡ್ತಾ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬದಲಾಗಿ ಆ ಜಾಗವನ್ನು ಪುರಾತತ್ವ ಇಲಾಖೆ, ಯಾಕಂದರೆ ಸುಮಾರು ಈ ರಾಜ್ಯದಲ್ಲಿ 1360ಕ್ಕೂ ಹೆಚ್ಚು ಸ್ಮಾರಕಗಳನ್ನು ಪುರಾತತ್ವ ಇಲಾಖೆ ಅದನ್ನು ಗಮನಿಸ್ತಾ ಇದ್ದಾರೆ. 7 ವಿಭಾಗಗಳನ್ನಾಗಿ ಮಾಡಿಕೊಂಡಿದೆ ಇಡೀ ರಾಜ್ಯವನ್ನ ಪ್ರಾಚ್ಯವಸ್ತು ಇಲಾಖೆ ಹಿನ್ನೆಲೆಯಲ್ಲಿ. ಆ 1360ರಲ್ಲಿ ಮಸೀದಿಗಳು ಕೂಡ ಇದೆ, ಸ್ಮಶಾನಗಳು ಕೂಡ ಇದೆ, ಮುಸಲ್ಮಾನರಿಗೆ ಸಂಬಂಧಪಟ್ಟಂಥ ಕಬರ್ಸ್ಥಾನಗಳು ಅಂತ ನಾನೇನು ಹೇಳಿದೆ ಅದು ಕೂಡ ಇದೆ. ಅದೆಲ್ಲವೂ ಸ್ಮಾರಕವಾಗಿ ಉಳಿಸುವಂಥ ಕೆಲಸ ಇದೇ ಪುರಾತತ್ವ ಇಲಾಖೆ ಮಾಡ್ತಾ ಇರುವಂಥದ್ದು. ಗುಲ್ಬರ್ಗದಲ್ಲಿ ಬೀದರ್ ಕಡೆ ಆ ಕಡೆ ಹೋಗ್ಬಿಟ್ರೆ ಎಷ್ಟು ಮಸೀದಿಗಳು ಸ್ಮಾರಕ ಆಗಿದೆ ಇವತ್ತಿನ ದಿನ, ಎಷ್ಟು ಸ್ಮಶಾನಗಳು ಇವತ್ತು ಕಬರ್ಸ್ಥಾನಗಳು ಇವತ್ತಿನ ಸ್ಮಾರಕವಾಗಿ ಅದನ್ನು ಡೆವಲಪ್ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಪುರಾತತ್ವ ಇಲಾಖೆ ಅಂತ ಹೇಳಿದ್ರೆ ಅದೊಂದು ಸರ್ಕಾರದ ಒಂದು ಭಾಗ ಅದು. ಅದಕ್ಕೆ ಕೊಟ್ಟರೆ ನಾವು ಅಬ್ಜೆಕ್ಷನ್ ಮಾಡ್ತೇವೆ, ಇದು ನಮ್ಮದು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಪೂರ್ವಜರದ್ದು, ನಮ್ಮ ಮಹಾರಾಜರುಗಳದ್ದು, ಹಿಂದೂ ಮಹಾರಾಜಗಳಿಗೆ ಸಂಬಂಧಪಟ್ಟಂತ ಸಮಾಧಿಯಲ್ಲಿರುವಂಥದ್ದು ಸೋಮಶೇಖರ ನಾಯಕ ಮತ್ತು ಚೆನ್ನಮ್ಮಾಜಿದು. ಇದನ್ನ ಪುರಾತತ್ವ ಇಲಾಖೆಗೆ ಸಂರಕ್ಷಿಸಬೇಕು ಅಂತ ಹೇಳಿ ನ್ಯಾಯಾಲಯ ಆದೇಶ ಮಾಡಿದನ್ನು ವಿರೋಧ ಮಾಡುವಂತ ಒಂದು ದಾಷ್ಟ್ಯತನವನ್ನು ಪ್ರದರ್ಶನ ಮಾಡ್ತೀರಿ ನೀವು ಅಂತ ಹೇಳಿದ್ರೆ ಇದು ನ್ಯಾಯಾಲಯಕ್ಕೆ ಮಾಡಿದಂಥ ಅಪಮಾನ. ಇದು ನ್ಯಾಯಾಲಯದ ನಿಂದನೆ ಪ್ರಕರಣವನ್ನು ಅವರುಗಳ ಮೇಲೆ ದಾಖಲೆ ಮಾಡಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತೇನೆ.
ಬಿಜೆಪಿಯ ಕೋಮುವಾದಿ ರಾಜಕಾರಣಕ್ಕೆ ದೊಡ್ಡ ಪೆಟ್ಟು ನೀಡೋದಕ್ಕೆ ಇದು ಸಕಾಲ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್ಗೆ ಮತ ನೀಡಿ ಗೆಲ್ಲಿಸಿ ಎಂದು ಮುಖಂಡ ಮಾಜಿ ಸಚಿವ ಮನವಿ ಮಾಡಿದರು. ಈ ಸಂಬಂಧ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನರಿಗೆ ನೆರವಾಗುವಂತಹ ಯಾವುದೇ ಚಿಂತನೆ ಯೋಜನೆ ಬಿಜೆಪಿ ಆಡಳಿತ ಸರ್ಕಾರದಲ್ಲಿ ಇಲ್ಲ. ಬಹುಮುಖ್ಯವಾಗಿ ಬಿಜೆಪಿಯ ಮಾನವ ವಿರೋಧಿ ಚಿಂತನೆಗಳ ವಿರುದ್ಧ ದೇಶವನ್ನ ರಕ್ಷಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಪದವೀಧರರ ಸಹಕಾರ ಸಂಘದ ಅಧ್ಯಕ್ಷ SP Dinesh, SUDA ಮಾಜಿ ಅಧ್ಯಕ್ಷ ಎನ್ ರಮೇಶ್, ಪಕ್ಷದ ಪ್ರಮುಖರಾದ ಕಲಗೋಡು ರತ್ನಾಕರ್, ವೇದಾ ವಿಜಯಕುಮಾರ್, ಯಮುನಾ ರಂಗೇಗೌಡ, ವಿಜಯಕುಮಾರ್ ದನಿ ಮತ್ತಿತರರು ಇದ್ದರು.
ವಿಧಾನ ಪರಿಷತ್ ಚುನಾವಣೆಗೆ ಎರಡನೇ ಬಾರಿಗೆ ಸ್ಪರ್ಧೆಗೆ ಇಳಿದಿದ್ದಾರೆ. ಅವರ ಮತಯಾಚನೆಯನ್ನು ಪ್ರಮುಖವಾಗಿ ಇಟ್ಟುಕೊಂಡು ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ.
ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಜಿಲ್ಲೆಯಲ್ಲಿ ಒಂದು 4100 ಚಿಲ್ಲರೆ ಮತದಾರರಿದ್ದಾರೆ ಈ ವಿಧಾನ ಪರಿಷತ್ ಕ್ಷೇತ್ರದಲ್ಲಿ, ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಸೇರಿ. ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಕ್ಕಂಥ ಮತದಾರರು ಹೆಚ್ಚು ಕಡಿಮೆ 2200ರಿಂದ 2300 ಮೇಲೆ ನಮ್ಮ ಸದಸ್ಯರೇ ಇದ್ದಾರೆ. ಆದ್ದರಿಂದ ಗೆಲ್ತಕ್ಕಂಥ ಎಲ್ಲ ಸಾಧ್ಯತೆಗಳು ನಮಗಿದ್ದಾವೆ. ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಈ ವಿಧಾನ ಪರಿಷತ್ ಕ್ಷೇತ್ರದ ಗೌರವಾನ್ವಿತ ಎಲ್ಲ ಸದಸ್ಯರು ಅನ್ನೋದನ್ನು ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಮತ್ತು ಅವರಿಗೆಲ್ಲ ಪ್ರವಾಸವನ್ನು ಪ್ರತಿ ತಾಲೂಕು ವಹಿಸಿ ಪ್ರವಾಸ ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಹೋಗ್ತಾರೆ. ಇವತ್ತು ಬಸವಪಟ್ಟಣಕ್ಕೆ ಹೋಗಿದ್ದಾರೆ. ಹಾಗೆ ಶಿವಮೊಗ್ಗ, ತೀರ್ಥಹಳ್ಳಿ, ರೂರಲ್, ಭದ್ರಾವತಿ ಎಲ್ಲ ಕಡೆ ಕೂಡ ಹೋಗ್ತಾ ಇದ್ದಾರೆ. ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಮಗೆ ಸುಮಾರು 62 ಗ್ರಾಮ ಪಂಚಾಯತಿ ಬರುತ್ತೆ, ಒಂದು 8 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರುತ್ತೆ. ಅದರೊಳಗೆ 8ರಲ್ಲಿ ಈಗಾಗಲೇ ಅಂದರೆ ಅದೀಗ ಮಾಜಿ ಆಗಿದ್ದಾರೆ. 4 ದಿನದಲ್ಲಿ ಅವರು ನನ್ನ ಕ್ಷೇತ್ರಕ್ಕೆ ಬರ್ತಾರೆ. ರತ್ನಾಕರ್ BP Ramachandra ಅವ್ರ ಮಿಸಸ್ ಅವರಿಬ್ಬರು ಕೂಡ ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ನಮ್ಮಲ್ಲಿ BJPಗಿಂತ ನಾವು ಮುನ್ನಡೆ ಇದ್ದೇವೆ. ಎರಡು ಕ್ಷೇತ್ರದ ನಮ್ಮ ಶಿವಮೊಗ್ಗ ರೂರಲ್ಲು ಸೇರಿ, ಶಿವಮೊಗ್ಗ ರೂರಲ್ಲು ಬರುತ್ತೆ, ನಿಧಿಗೆ ಬರುತ್ತೆ, ಇವರು ನಿಧಿಗೆನೂ ಬರುತ್ತೆ ನಮಗೆ. ಟೋಟಲಿ ನಾವು ಅವರಿಗಿಂತ ಮುಂದೆ ಇದ್ದೇವೆ. ಮತ್ತು ಇತ್ತೀಚಿನ ರಾಜಕೀಯ ಡೆವಲಪ್ಮೆಂಟಲ್ಲಿ JDSನವರು ಬಹಳ ಜನ ನಮ್ಮ ಜೊತೆಗೆ ಸೇರಿರೋದ್ರಿಂದ, ಅದರಲ್ಲೂ ಪ್ರಮುಖವಾಗಿ ಮಧು ಬಂಗಾರಪ್ಪನವರು ಸೇರೋದ್ರಿಂದ ನಮಗೆ ಸೊರಬದಲ್ಲೂ ಕೂಡ ಮುನ್ನಡೆ ಈಸಿ ಆಗುತ್ತೆ. ಕಳೆದ ಸರಿ ನಮಗೆ JDSನವರು ಎರಡನೇ ಸ್ಥಾನದಲ್ಲಿದ್ದರು ನಮ್ಮ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ. ಮೂರನೇ ಸ್ಥಾನಕ್ಕೆ BJP ಬಂದಿತ್ತು. ಈಗ JDSನವರು ಬಹುಭಾಗ ಜನ ನಮ್ಮ ಜೊತೆಗೆ ಇರೋದ್ರಿಂದ ನಮಗೆ ಈ ಸಾರಿ ಗೆಲುವು ನಮಗೆ ತೊಂದರೆ ಆಗಲಿಕ್ಕಿಲ್ಲ ಅಂತಕ್ಕಂಥದ್ದಿದೆ. ಆದ್ದರಿಂದ ಮೊದಲನೇ ಪ್ರಶಸ್ತಿ ಓಟಿನಲ್ಲಿ ನಾವು ಗೆದ್ದು ಬರ್ತೇವೆ ಅಂತಕ್ಕಂಥದ್ದಿದೆ. ಅದನ್ನು ವಿನಂತಿ ಮಾಡ್ಕೊಳ್ಳೋಕ್ಕೆ, ಮತಯಾಚನೆ ಮಾಡೋದಕ್ಕೆ ತಮ್ಮ ಮೂಲಕ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಎರಡನೇದಾಗಿ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಪ್ರಧಾನಮಂತ್ರಿಗಳು, ಭಾರತೀಯ ಜನತಾ ಪಾರ್ಟಿಯ ಅವ್ರು ಯಾರು ಪ್ರಶ್ನಾತೀತ ನಾಯಕ ಇರ್ತಕ್ಕಂಥ ಮೋದಿಯವರು 3 ಕಾಯ್ದೆಗಳನ್ನು, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ 3 ಕಾಯ್ದೆಗಳನ್ನು ವಾಪಸ್ ಪಡೆದಿದ್ದಾರೆ. ನಾನು ನಿಮ್ಮ ಜೊತೆಗೆ ಸುಮ್ಮನೆ ಒಂದು ಸಣ್ಣದೊಂದು ಪ್ರಶ್ನೆ ನನಗೆ ಕಾಡ್ತಾ ಇರ್ತಕ್ಕಂಥದ್ದು, ಬಹುಶಃ ಈ ಹೋರಾಟ ಮಾಡದೇ ಇದ್ದಿದ್ರೆ ಮೋದಿ ನಿಲುವೇನೋ, ತಪ್ಪಿನ ಅರಿವು ಆಗಲ್ವ ಅವರಿಗೆ? ಒಬ್ಬ ದೇಶವನ್ನು ಮುನ್ನಡೆಸ್ತಕ್ಕಂಥ ಒಬ್ಬ ಪ್ರಧಾನಿಗೆ ಕಾಯ್ದೆಗಳನ್ನು ತರುವಾಗ ಯಾರು ತೊಂದರೆ ಆಗುತ್ತೆ, ಯಾರಿಗೆ? ಹಾಗಾದರೆ ಪ್ರತಿಯೊಂದು ಕಾಯ್ದೆಗೂ ನಾವು ಹೋರಾಟ ಮಾಡಿ ನ್ಯಾಯ ಪಡಿಬೇಕಾ ಈ ದೇಶದಲ್ಲಿ?
ಶಿವಮೊಗ್ಗದಲ್ಲಿ ಕನಕದಾಸ ಜಯಂತಿಯನ್ನ ಸರಳವಾಗಿಯೇ ಆಚರಿಸಲಾಯಿತು. ಆ ಕುರಿತ ಸುದ್ದಿಯನ್ನು ನೋಡೋಣ ಒಂದು ಚಿಕ್ಕ ವಿರಾಮದ ನಂತರ.
ಶಿವಮೊಗ್ಗದ ಜಯನಗರ ಬಡಾವಣೆಯ ಎರಡನೇ ಪ್ಯಾರಲಲ್ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ ಸದಾಯು ಆಯುರ್ವೇದ ಆಸ್ಪತ್ರೆ. ಇಲ್ಲಿ ಪೈಲ್ಸ್, ಪಿಸ್ತುಲಾ ಹಾಗೂ ಪಿಶರ್ಗೆ ಅತ್ಯಾಧುನಿಕ ಚಿಕಿತ್ಸೆ ಲಭ್ಯವಿದೆ. ಕನ್ಸಲ್ಟೇಷನ್, ಮೆಡಿಸಿನ್, ಸರ್ಜರಿ, ಪಂಚಕರ್ಮ ಚಿಕಿತ್ಸೆಯೂ ಇಲ್ಲಿ ಲಭ್ಯ. ಮೂತ್ರದಲ್ಲಿ ಕಲ್ಲು, ಗ್ಯಾಸ್ಟ್ರಿಕ್, ಪಿತ್ತ ಸಮಸ್ಯೆಗೆ ಪರಿಹಾರ, ಹೆಚ್ಚುತ್ತಿರುವ ತೂಕ, ಬಂಜೇತನ, ಲೈಂಗಿಕ ಸಮಸ್ಯೆ, ಚರ್ಮ ಕಾಯಿಲೆ, ಕೂದಲು ಉದುರುವಿಕೆ, ಮಹಿಳೆಯರ ಸಮಸ್ಯೆಗಳಿಗೆ ಆಯುರ್ವೇದ ಪರಿಹಾರ ಸಿಗುತ್ತದೆ. ಪುಷ್ಯ ನಕ್ಷತ್ರದಂದು ಸ್ವರ್ಣಪ್ರಾಶನ, ವೈದ್ಯರ ಸಲಹೆಯಂತೆ ಆಕ್ಯುಪಂಚರ್ ಥೆರಪಿ, ಔಷಧಿಯುಕ್ತ ಸ್ಟೀಮ್ ಬಾತ್, ಮಸಾಜ್ ಸೌಲಭ್ಯವಿದೆ. ಸಂಪರ್ಕಿಸಿ ಸದಾಯು ಆಯುರ್ವೇದ ಆಸ್ಪತ್ರೆ, ಎರಡನೇ ತಿರುವು, ಎರಡನೇ ಪ್ಯಾರಲಲ್ ರಸ್ತೆ, ಜಯನಗರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ 7353941008. ನಿಮ್ಮ ಊರಿನಲ್ಲೂ ಸಮಸ್ಯೆಗಳಿವೆಯೇ? ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ವೇ? ಹಾಗಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ನಿಮ್ಮ ಊರಿನ ಸಮಸ್ಯೆ ಕುರಿತು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ನೀಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗುತ್ತೇವೆ. ವಾಟ್ಸಾಪ್ ವರದಿಗಾರ.
ಹಾಡು ಹಳೆಯದಾದರೇನು ಭಾವನವನವೀನ.
ಹಾಡು ಹಳೆಯದಾದರೇನು ಭಾವನವನವೀನ, ರಾತ್ರಿ 8:30ಕ್ಕೆ. ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆಯಾಗಿದೆ ಮಲೆನಾಡು ಉತ್ಸವ. ಪ್ರಪಂಚದ ಅದ್ಭುತ ಕಟ್ಟಡಗಳ ಪ್ರದರ್ಶನ, 50 ಅಡಿ ಎತ್ತರದ ಪ್ಯಾರಿಸ್ನ ಐಫೆಲ್ ಟವರ್, ಮ್ಯೂಸಿಕಲ್ ಫೌಂಟೇನ್ನ ವಿಶೇಷ ಆಕರ್ಷಣೆ,
ರೋಬೋಟಿಕ್ ಪಕ್ಷಿಗಳ ಲೋಕ,
ಶಾಪಿಂಗ್ನ ಅದ್ಭುತ ಅನುಭವಕ್ಕಾಗಿ ಇಲ್ಲಿದೆ ಅವಕಾಶ.
ಹ್ಯಾಂಡ್ಲೂಮ್, ಹ್ಯಾಂಡಿಕ್ರಾಫ್ಟ್, ಗೃಹ ಉಪಯೋಗಿ ವಸ್ತುಗಳು, ಸಿದ್ಧ ಉಡುಪುಗಳು, ಫರ್ನಿಚರ್ಗಳು, ಪುಸ್ತಕಗಳು ಹಾಗೂ ಬಾಯಲ್ಲಿ ನೀರೂರಿಸುವ ಆಹಾರ ಮಳಿಗೆಗಳು.
ಭರಪೂರ ಮನರಂಜನೆಗೂ ಕೊರತೆ ಇಲ್ಲ.
ಬೃಹತ್ ಜಾಯಿಂಟ್ ವೀಲ್, ಟೊರಟೊರ, break dance, dragon train, Columbus, water boat, helicopter, bouncy ಹಾಗೂ ಪುಟಾಣಿ ಮಕ್ಕಳ ಬಾಲಲೋಕ. ಅದ್ಭುತ ಶಾಪಿಂಗ್ ಅನುಭವ, ಅನ್ಲಿಮಿಟೆಡ್ ಫನ್, ಸಖತ್ ಎಂಟರ್ಟೈನ್ಮೆಂಟ್ಗಾಗಿ ಇಂದೇ ಭೇಟಿ ಕೊಡಿ ಮಲೆನಾಡು ಉತ್ಸವ.
ಶಿವಮೊಗ್ಗದ KSRTC depot ಹತ್ತಿರದ ಮಹಾನಗರ ಪಾಲಿಕೆ ಮೈದಾನ.
ಅತ್ಯಂತ ಖುಷಿಯ ಸಮಯವನ್ನ ನಿಮ್ಮದಾಗಿಸಿಕೊಳ್ಳಿ.
ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಆದಿ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪಡುವಳ್ಳಿ ಕಿಟ್ಟಪ್ಪ ಅವರು ಆದಿ ಕರ್ನಾಟಕ ಜಾತಿಯನ್ನ ಚೆನ್ನಯ್ಯ ಜಾತಿ ಎಂದು ಬದಲಿಸಲು ಬರುವುದಿಲ್ಲ ಎಂಬ ಹೇಳಿಕೆಗೆ ಅಖಿಲ ಕರ್ನಾಟಕ ಚೆನ್ನಯ್ಯ ಬಲಗೈ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ಸ್ಪಷ್ಟೀಕರಣವನ್ನ ನೀಡಿದೆ. ಸಮಿತಿಯ ರಾಜ್ಯಾಧ್ಯಕ್ಷ ಬಸವರಾಜ ದೊಡ್ಡಮನಿ ಅವರು ಈ ಸಂಬಂಧ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಪಡುವಳ್ಳಿ ಕಿಟ್ಟಪ್ಪ ಅವರ ಮಾತು ಒಪ್ಪಿಕೊಳ್ತೇವೆ, ಆದರೆ ಆದಿ ಕರ್ನಾಟಕದಲ್ಲಿ ಚೆನ್ನಯ್ಯ ಜಾತಿಯನ್ನ ಸೇರಿಸಿ ಹಲವು ಜಾತಿಯವರಿಗೆ ಆದಿ ಕರ್ನಾಟಕ ಜಾತಿ ಪ್ರಮಾಣ ಪತ್ರ ನೀಡಿದ್ದಾರೆ. ಚೆನ್ನಯ್ಯ ಜಾತಿಯವರು ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲೂ ಕೂಡ ಇದ್ದಾರೆ. ಚೆನ್ನಯ್ಯ ಜಾತಿಯನ್ನ ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ ಎಂದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿ ಗೌರವಾಧ್ಯಕ್ಷ HK Basavanthappa ಕೋಟೆ, ಪ್ರಧಾನ ಕಾರ್ಯದರ್ಶಿ AK Nagaraj ಸಾಗರ, ಕಾರ್ಯದರ್ಶಿ ಕಾಡಪ್ಪ ಹೊಸಕೊಪ್ಪ, ಸಹ ಕಾರ್ಯದರ್ಶಿ ಆಲೇಶ್ ಚಿಕ್ಕಸವಿ, ಕೋಆರ್ಡಿನೇಟರ್ ರೇವಣಪ್ಪ ಎಸ್ ಸಂಡ ಇದ್ರು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಆದಿ ಕರ್ನಾಟಕ ಜನರು ಮಾತಿದ್ದಾರೆ ಅಂತ ಅವ್ರು ಒಂದ್ ಕಡೆ ಮತ್ತೊಂದ್ ಕಡೆ ಹೇಳ್ತಾರೆ. ಅಂದ್ರೆ ತೀರ್ಥಹಳ್ಳಿ, ಸಾಗರ, ಹೊಸನಗರ ಇಲ್ಲಿ ಕೇವಲ ಆದಿ ಕರ್ನಾಟಕದವ್ರು ಮಾತ್ರ ಇದಾರು ಅಂತೇಳಿ ಒಂದು ಮಾತನ್ನು ಅವ್ರು ಹೇಳಿದ್ರು. ನಾವೇನ್ ಹೇಳ್ತೀವಿ, ಆದಿ ಕರ್ನಾಟಕ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಚೆನ್ನಯ್ಯ ಜಾತಿಯವರು ಸಮೇತ ಇದೇ ತಾಲೂಕುಗಳಲ್ಲಿ ವಾಸ್ತವ್ಯ ಇದಾರಲ್ಲ, ಅದ್ರ ಬಗ್ಗೆ ಕಿಟ್ಟಪ್ಪನವರು ಕೂಡ ಹೇಳ್ಬೇಕಲ್ಲ. ಇದರ ಅಧ್ಯಯನ ಇಲ್ಲ ಅವರಿಗೇನಂತಂದ್ರೆ ಈ ಅಧ್ಯಯನದ ಕೊರತೆ ಇದೆ ಅಂತೇಳಿ ನಾನು ಹೇಳ್ತೇನೆ. ಯಾಕೆಂದ್ರೆ ಆದಿ ಕರ್ನಾಟಕ ಅಂದ್ಬಿಟ್ರೆ ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ಆ ಪ್ರಮಾಣ ಪತ್ರವನ್ನು ಸರ್ಕಾರ ನೀಡಲಿಲ್ಲ ಅಂತಕ್ಕಂಥ ನಮ್ದಿದೆ. ನಾವು ಸರ್ಕಾರ ಕೂಡ ನಾವು ಅದನ್ನ ಹೇಳ್ತಾ ಇದ್ದೇವೆ, ಆದಿ ಕರ್ನಾಟಕ ಅಂತಕ್ಕಂಥ ನಮ್ಮ ಚೆನ್ನಯ್ಯ ಜಾತಿಯವರು ಸಮೇತ ಆದಿ ಕರ್ನಾಟಕ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ ಅಂತೇಳಿ ಕೂಡ ನಾವು ಸರ್ಕಾರಕ್ಕೂ ಮನವಿ ಮಾಡ್ತಿದ್ದೀವಿ. ಅದು ಕೂಡ ಕಿಟ್ಟಪ್ಪನವರಿಗೆ ಕೂಡ ನಾವು ಹೇಳ್ತೇವೆ, ತಾವೇನು ಹೇಳಲಿಕ್ಕೆ ಹೊರಟಿದ್ದಿಲ್ಲ ಆದಿ ಕರ್ನಾಟಕ ಅಂತೇಳಿ, ಆದಿ ಕರ್ನಾಟಕ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಚೆನ್ನಯ್ಯ ಜಾತಿಯವರು ಕೂಡ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತಾವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಹೇಳಲಿಕ್ಕೆ ನಾವು.
ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಕುವೆಂಪು ರಂಗಮಂದಿರದಲ್ಲಿ ಕನಕದಾಸ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ಕನಕದಾಸರ ಫೋಟೋಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ KB Shivakumar, SP Lakshmi Prasad, CEO Vaishali, Kannada ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಉಮೇಶ್, ಕುರ್ಬ ಸಮಾಜದ ಪ್ರಮುಖರಾದ ರಂಗನಾಥ್, ನವಲೇಶ್ವರಪ್ಪ, ಬಾಳಪ್ಪ ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು.
ಮನವಿಯನ್ನು ಮಾಡ್ತಾ ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದ. ಮತ್ತೊಮ್ಮೆ ಶುಭಾಶಯಗಳು.
ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಬಿಜೆಪಿ ಕಚೇರಿಯಲ್ಲಿ 534ನೇ ಕನಕದಾಸ ಜಯಂತಿಯನ್ನು ಆಚರಿಸಲಾಯಿತು. ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕನಕದಾಸ ಜಯಂತಿಯನ್ನು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ, ಕನಕದಾಸರನ್ನ ಯಾವುದೇ ಕಾರಣಕ್ಕೂ ಒಂದು ಜಾತಿಗೆ ಸೀಮಿತ ಮಾಡದೆ ಅವರು ನಮ್ಮ ಹಿಂದೂ ಸಮಾಜದ ಆಸ್ತಿ ಎಂದು ಪರಿಗಣಿಸಬೇಕು. ಕೃಷ್ಣ ಪರಮಾತ್ಮನನ್ನ ತನ್ನ ಭಕ್ತಿಯ ಶಕ್ತಿಯಿಂದ ದರ್ಶನ ಪಡೆದ ಮಹಾನ್ ದಾಸಶ್ರೇಷ್ಠರು. ಮಾನವೀಯತೆಯ ಗುಣವನ್ನ ಇಟ್ಟುಕೊಂಡು ಸಮಾಜದಲ್ಲಿ ಬದುಕಿದ ಸಂತ ಶ್ರೀ ಕನಕದಾಸರು. ಅವರ ಸಾಹಿತ್ಯ ಮತ್ತು ಕಾವ್ಯಗಳು ಇಂದಿಗೂ ಕೂಡ ಮಾದರಿಯಾಗಿವೆ ಎಂದರು. ಈ ಸಂದರ್ಭದಲ್ಲಿ ಒಬಿಸಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಮಾಲ್ತೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವರಾಜ್ ಅರುಣ್, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾನವ ಸಂತ ಶ್ರೀ ಭಕ್ತ ಕನಕದಾಸರವರಿಗೆ, ವಿಶ್ವ ಮಾನವ ಶ್ರೀ ಭಕ್ತ ಕನಕದಾಸರವರಿಗೆ, ವಿಶ್ವ ಮಾನವ ಶ್ರೇಷ್ಠ ಕವಿಗಳಾದ ಶ್ರೀ ಭಕ್ತ ಕನಕದಾಸರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್.
ಕಳೆದ ಒಂದೂವರೆ ದಶಕದಿಂದ ಕಾರ್ಯನಿರ್ವಹಿಸ್ತಾ ಇರುವ ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಈಗ ಹೊಸ ಕಟ್ಟಡವನ್ನು ಹೊಂದಿದ್ದು, ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ನವೆಂಬರ್ 24ರಂದು ದೈವಜ್ಞ ಕಲ್ಯಾಣ ಮಂದಿರದಲ್ಲಿ ನಡೆಯಲಿದೆ. ಗಾಂಧಿ ಬಜಾರ್ನ ತಿರುಪಳಿಯ ರಸ್ತೆಯಲ್ಲಿ 1,50,00,000 ರು ಖರ್ಚು ಮಾಡಿ ಪಡೆದ ಸ್ವಂತ ನಿವೇಶನದಲ್ಲಿ ವಿಶಾಲವಾದ ನೂತನ 3 ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸೊಸೈಟಿ ಅಧ್ಯಕ್ಷ ಬಿಳಿಕಿ ಕೃಷ್ಣಮೂರ್ತಿ, ಶಿವಮೊಗ್ಗ ನಗರದ ಪ್ರತಿಷ್ಠಿತ ಸಂಸ್ಥೆ ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಏಪ್ರಿಲ್ 2007ರಲ್ಲಿ ಸ್ಥಾಪನೆಗೊಂಡು ಒಟ್ಟು 1299 ಸದಸ್ಯರನ್ನ ಒಳಗೊಂಡಿದ್ದು, ಎ ದರ್ಜೆಯ ಶ್ರೇಣಿಯಲ್ಲಿರುವ ನಮ್ಮ ಹೆಮ್ಮೆಯ ದೈವಜ್ಞ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಶಿವಮೊಗ್ಗ ಜಿಲ್ಲಾ ಉತ್ತಮ ಸಹಕಾರ ಸಂಘ ಹಾಗೂ ತಾಲೂಕು ಉತ್ತಮ ಸಹಕಾರ ಸಂಘ ಪ್ರಶಸ್ತಿಗಳು ಕೂಡ ಲಭಿಸಿವೆ.
ಈ ಪ್ರಶಸ್ತಿಗಳು ಲಭಿಸಿರ್ತಕ್ಕಂಥದ್ದು. ಇದಕ್ಕೆ ಗರಿ ಎಂಬಂತೆ ನಾವು ವಿಶಾಲವಾದ ನೂತನ ಕಟ್ಟಡವನ್ನು ನಿರ್ಮಿಸಿದ್ದೇವೆ ಎಂದು ಕೂಡ ಹೇಳಿದರು. ಹಾಗೂ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿ ಜ್ಞಾನೇಶ್ವರಿ ಪೀಠ ಕರ್ಕಿ ಉತ್ತರ ಕನ್ನಡ ಜಿಲ್ಲೆ ಇವರು ದಿವ್ಯ ಸಾನ್ನಿಧ್ಯ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ BS Yediyurappa, KS Eshwarappa ಮತ್ತಿತರರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುರಳೀಧರ ವಿ ಶೇಟ್, ಚಂದ್ರಹಾಸ ಪಿರಾಯ್ಕರ್, ಕಮಲಾಕ್ಷ SD ಮುಂತಾದವರು ಉಪಸ್ಥಿತರಿದ್ದರು.
ಈಗಾಗಲೇ ನಾವು 60 ಲಕ್ಷ ತನಕ ಓಡಿ ಸಾಲ, ಆಸ್ತಿ ಆಧಾರ ಸಾಲ ಕೊಡ್ತಾ ಇದ್ದೀವಿ. ನಾಳೆ ಡಿಸೆಂಬರ್ಲಿ ನಮ್ಮ ಸೊಸೈಟಿಯ 15ನೇ ವರ್ಷದ ಜನರಲ್ ಬಾಡಿ ಕೂಡ ನಡೀತಾ ಇದೆ. ಜನರಲ್ ಬಾಡಿ ಆದ ನಂತರ 1 ಕೋಟಿ ರೂಪಾಯಿ ಆಸ್ತಿ ಆಧಾರ ಸಾಲ ಕೊಡಬೇಕು ಅಂತೇಳಿ ಈಗಾಗಲೇ ನಿಶ್ಚಯ ಕೂಡ ಆಗಿದೆ. ಆ ಜನರಲ್ ಬಾಡಿ ಆದ ನಂತರ ಅದನ್ನು ಜಾರಿಗೆ ಕೊಡಬೇಕು ಅಂತೇಳಿ ಈಗಾಗಲೇ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾವು ಸೊಸೈಟಿಯಲ್ಲಿ ಸುಮಾರು ನಮ್ಮೆಲ್ಲ ಸದಸ್ಯರು ಕ್ಷೇಮ ನಿಧಿಯಲ್ಲಿ ಹಣವನ್ನು ತೊಡಗಿಸಿದ್ದಾರೆ. ಯಾರಾದರೂ ಕ್ಷೇಮ ನಿಧಿಯಲ್ಲಿ ನಮ್ಮ ಸದಸ್ಯರು ಯಾರಾದರೂ ಮೃತಪಟ್ಟರೆ ಅವರಿಗೆ ಗೌರವಧನವಾಗಿ 10,000 ರೂಪಾಯಿಯನ್ನ ನಾವೀಗಾಗಲೇ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಮ್ಮ ಸ್ವಂತ ಕಟ್ಟಡ ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿರುವಂಥ ಗಾಂಧಿ ಬಜಾರ್ಗೆ ಪ್ಯಾರಲಲ್ ರೋಡ್, ತಿರುಪಲೈನ್ ರಸ್ತೆ ಅಂತ ಹೇಳಿ ಅಲ್ಲಿ ಸುಮಾರು 15.5 ಅಡಿ ಅಗಲ, 104 ಅಡಿ ಉದ್ದ ಇರುವಂಥ ಒಂದು ನಿವೇಶನದಲ್ಲಿ ಕೆಳಭಾಗದಲ್ಲಿ ವಾಣಿಜ್ಯ ಸಂಕೀರ್ಣ, ಮೇಲ್ಭಾಗದಲ್ಲಿ ನಮ್ಮ ಸೊಸೈಟಿಯ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು 1 ಕೋಟಿ 50 ಲಕ್ಷ ರೂಪಾಯಿ ನಿವೇಶನ ಮತ್ತು ಕಟ್ಟಡ ಸೇರಿ ಖರ್ಚಾಗಿದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium 24x7. ಸಂಭವಿಸು ಸಮಸ್ತರ ನಡುವೆ.